ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಪೆಡಿಕ್ಯೂರ್ ಮೆನಿಕ್ಯೂರ್ ಮನೇಲೆ ಕುತ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ನೇಲ್ ಪಾಲಿಶ್ ರಿಮೂವರು, ಹಾಗೆ ನೇಲ್ ಕಟ್ಟರು, ಸೈಡ್ ಕಟ್ಟರು, ಹಾಗೆ ಕ್ವಿಟಿಕಲ್ ರಿಮೂವರು, ಹಾಗೆ nail shaper, wooden scrub, steel scrub ಮತ್ತು ಸೈಡ್ ಕಟ್ಟರು. ಇದು ರಾಗ ಪ್ರಾಡಕ್ಟು. ಇದು 1 2 3 4 5 6 ಬಂದಿದೆ. ಇದು ಯಾವ ಥರ ಯೂಸ್ ಮಾಡಿಕೊಂಡು ಮೆನಿಕ್ಯೂರ್ ಅಷ್ಟು ಮಾಡ್ಕೊಳ್ಳಲ್ಲ ನಾನು ಇವತ್ತು, ಬೇರೆ ಪೆಡಿಕ್ಯೂರ್ ಮಾಡ್ಕೊಂಡು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೆನಿಕ್ಯೂರ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ನಾವು ಮನೆಯಲ್ಲೇ ಕುತ್ಕೊಂಡು ಪಾರ್ಲರಿಗೆ ಹೋಗ್ದೇನೆ ಮನೇಲೇ ಯಾವ ಥರ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ಹಾಗೇನೆ ನಮ್ಮ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಮ್ದು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೇನೆ ಇವಾಗ ಯಾವ ಥರ ನೆಕ್ಸ್ಟ್ ಪ್ರೊಸೀಜರ್ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹಾಗೇನೆ ಒಂದು ಸ್ಟಬ್ಬಲ್ಲಿ ಬಿಸಿ ನೀರು ತೊಗೊಂಡಿದ್ದೀನಿ. ಇವಾಗ ನೋಡಿ ನೆಕ್ಸ್ಟು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಇದು ಸ್ಟೋಕ್ ಕ್ರೀಮು ಫಸ್ಟ್ ಒನ್ನು, ಇದನ್ನು ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಇದು ಚಾಕ್ಲೇಟ್ ಫ್ಲೇವರು, ಹಾಗಾಗಿ ಕಾಣಿಸಲ್ಲ ಇದು ನೀರು, ಅದು ಒಂದೇ ಕಲರ್ ಆಗಿಬಿಡುತ್ತೆ. ಹಾಗೆಯೇ ಇವಾಗ ನೇಲ್ ಪಾಲಿಶ್ ರಿಮೂವರ್ ಮಾಡ್ಕೋಬೇಕು. ಫಸ್ಟು ನೇಲ್ ಪಾಲಿಶ್ ರಿಮೂವರ್ ನೋಡಿ, ನೇಲ್ ಪಾಲಿಶ್ ಫಸ್ಟು ರಿಮೂವ್ ಮಾಡ್ಕೊಬಿಡ್ಬೇಕು. ನೇಲ್ ಪಾಲಿಶ್ ರಿಮೂವ್ ಮಾಡ್ಕೋಬೇಕು ನೀಟಾಗಿ. ಎರಡು ಕಾಲು ನೇಲ್ ಪಾಲಿಶ್ ರಿಮೂವ್ ಮಾಡ್ಕೋಬೇಕು ಫಸ್ಟು. ಹಾಗೆಯೇ ನಮಗೆ ಲೆಂತ್ ಯಾವ ಥರ ಬೇಕು ನೇಲ್ ಶೇಪರು, ಹಾಗೆ ನೇಲ್ ಯಾವ ಥರ ಕಟ್ಟಬೇಕು ಆ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೋಬೋದು. ನಾವು ಯಾವ ಥರ ಶೇಪ್ ಕೊಡ್ತೀವೋ ಆ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ನನಗೆ ಜಾಸ್ತಿ ಇಷ್ಟ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ಉದ್ದನೇ ಇರಲಿ ಅಂದ್ಬಿಟ್ಟು ಕಟ್ ಮಾಡ್ತಾ ಇಲ್ಲ. ನೀವು ಕಟ್ ಮಾಡ್ಕೊಳ್ಳಿ ನೇಲ್ನ. ನೋಡಿ, ನೇಲ್ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೇಲ್ ಶೇಪರ್ ತೊಗೊಂಡು ನೇಲ್ ಶೇಪ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪ್ ಮಾಡ್ಕೋಬೇಕು. ನೋಡಿ, ನೇಲ್ ಕಟ್ ಮಾಡಿಕೊಂಡು ನೇಲ್ ಶೇಪ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಳಗಡೆ ಸೋಕಿಂಗ್ ಮಾಡ್ತೀನಿ. ನೋಡಿ, ಇವಾಗ ಬಿಸಿನೀರಿದು, ಬಿಸಿನೀರಲ್ಲಿ ಜಾಸ್ತಿ ಬಿಸಿನೀರು ಮಾಡ್ಕೋಬೇಡಿ, ಸ್ವಲ್ಪ ಓಕೆ ಓಕೆ ಅನ್ನೋಷ್ಟು ಬಿಸಿ ಮಾಡ್ಕೊಳ್ಳಿ. ಓ ಮುರ್ಗಿ. ನೋಡಿ, ಈ ಥರ ಸೋಕಿಂಗ್ ಮಾಡಿಕೊಂಡು ಇದು ಕ್ವಿಟಿಕಲ್ ರಿಮೂವರು ಸೆಕೆಂಡ್ ಸ್ಟೆಪ್ಪು, ಇದನ್ನು ನೇಲಿಗೆ ಹಾಕೋಬೇಕು. ಇವಾಗ ಹಾಕೊಂಡು ತೋರಿಸ್ತೀನಿ. ಹಾಗೆಯೇ ನೋಡಿ, ಇವಾಗ ಕ್ವಿಟಿಕಲ್ ರಿಮೂವರ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎಲ್ಲ ನೇಲಿಗೆ ಸ್ವಲ್ಪ ಹಾಕೋಬೇಕು ಇದನ್ನು. ಆವಾಗ ಇದು ನೇಲಲ್ಲಿರುವ ಎಲ್ಲ ಕೊಳೆ ಬಿಡುತ್ತೆ. ಆವಾಗ ನೇಲು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡಿ, ಎರಡು ಕಾಲಿಗೆ ಹಾಕೋಬೇಕು ಇದನ್ನು. ನೋಡಿ, ಎರಡು ಕಾಲಿಗೆ ಹಾಕೋಬೇಕು.
ಕ್ಯೂಟಿಕಲ್ ರಿಮೂವರ್ ಇದು. ಒಳಗಡೆ ಡೆಡ್ ಸ್ಕಿನ್ ಇದ್ದರೆ ಅದು ಬಂದ್ಬಿಡುತ್ತೆ. ಇದು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ನಮ್ಮ ಬಾಡಿಯಲ್ಲಿ ಡೆಡ್ ಸ್ಕಿನ್ನು ಏನಾದರೂ ಇದ್ದರೆ ಬರುತ್ತೆ, ಹಾಗೆ ರಕ್ತ ಚಲನ ಚೆನ್ನಾಗಾಗುತ್ತೆ. ಇದು ಯಾಕಂದರೆ ಸ್ವಲ್ಪ ನಮ್ಮ ಕಾಲುಗಳು ಪಾದಗಳು ಸ್ವಲ್ಪ ಕ್ರ್ಯಾಕ್ ಆಗಿರ್ತಾವಲ್ಲ, ಅವೆಲ್ಲ ಕ್ಲೀನ್ ಆಗುತ್ತೆ. ನೋಡಿ, ಎರಡು ಕಾಲಿಗೆ ಹಾಕ್ಕೊಂಡಿದ್ದೀನಿ ಇವಾಗ ಕ್ಯೂಟಿಕಲ್ ರಿಮೂವರು. ಇದಕ್ಕೆ 2 ನಿಮಿಷ ಬಿಡಬೇಕು. ಇವಾಗ ನೇಲಲ್ಲಿ ಈ ಥರ ಇರುತ್ತಲ್ವ, ಇದನ್ನು ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಇವಾಗ ನೇಲ್ನ. ಇಲ್ಲಿ ನೋಡಿ ಎಷ್ಟು ಗಲೀಜಿದೆ. ಇವಾಗ ನಾವು ನೇಲ್ ಪಾಲಿಶಿಂದ ರಿಮೂವ್ ಮಾಡಿದಾಗ ಅದು ಬರಲ್ಲ. ಹಾಗಾಗಿ ಇದು ಕ್ಯೂಟಿಕಲ್ ರಿಮೂವರ್ ಹಾಕ್ಕೊಂಡು ನೀ ಕ್ಲೀನ್ ಮಾಡಿದರೆ ಅದೆಷ್ಟೇ ಗಲೀಜಿದ್ರೂ ಬಂದ್ಬಿಡುತ್ತೆ. ನೋಡಿ ನೋಡಿ, ಹಾಗೆಯೇ ಎರಡು ಕಾಲಿಗೆ ಮಾಡ್ಕೊತೀನಿ, ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಹಾಗೆಯೇ ಇವಾಗ ನೇಲ್ ಕ್ಲೀನ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಹೆಂಗೆ ನೋಡಿ, ನೆಕ್ಸ್ಟ್ ಸ್ಟೆಪ್ ಇದು. ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಆಗಿದೆ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಯಾವುದಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಹಾಗೆಯೇ ನೆಕ್ಸ್ಟ್ ಪ್ರೊಸೀಜರ್ ಯಾವುದಂತ ತೋರಿಸ್ತೀನಿ ಬನ್ನಿ. ಇದು ಸ್ಟೆಪ್ 3 ನೋಡಿ, ಸಾಲ್ಟ್ ಇದು. ಇದನ್ನು ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಇವಾಗ ನೆಕ್ಸ್ಟು ಯಾವುದನ್ನ ತೋರಿಸ್ಕೊಡ್ತೀನಿ. ಹಾಗೆಯೇ ಸ್ಟೆಪ್ 4 ಇದು, ಯಾರೂ ಬೇಜಾರು ಮಾಡ್ಕೋಬೇಡಿ, ನಾನು ಒಬ್ಬಳೇ ವಿಡಿಯೋ ಮಾಡ್ತಿರೋದು, ಹಾಗಾಗಿ ವಿಡಿಯೋ ಚೆನ್ನಾಗಿ ಬರ್ದಿದ್ರು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತೀನಿ. ಇದು ಸ್ಟೆಪ್ 4 ಸ್ಕ್ರಬ್ಬು. ನೋಡಿ, ಇದು ಸ್ಕ್ರಬ್ ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಫೋರ್ತ್ ಒನ್ನು. ಯಾರೂ ಬೇಜಾರು ಮಾಡ್ಕೋಬೇಡಿ, ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂದರೆ ಇನ್ನೊಂದು ಸತಿಗೆ ಚೆನ್ನಾಗಿರೋ ವಿಡಿಯೋ ಮಾಡ್ತೀನಿ. ನಾನು ಒಬ್ಬಳೇ ಮಾಡ್ತಿರೋದು, ಹಾಗಾಗಿ ಯಾರೂ ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಸ್ಕ್ರಬ್ಬು ಹಚ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಒಂದೊಂದು ಕಾಲಿಗೆ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇನ್ನೊಂದು ಸತಿ ಮಾಡಿದಾಗ ಚೆನ್ನಾಗಿ ಮಾಡ್ತೀನಿ. ಇದು ಒಬ್ಬಳೇ ಮಾಡ್ತಿರೋದಲ್ವ, ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು ಒಂದೊಂದು ಕಾಲಿಗೆ ಬೇಗ ಬೇಗ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ನೆಕ್ಸ್ಟ್ ಯಾವುದಂತ ತೋರಿಸ್ತೀನಿ. ಹಾಗೇನೆ ಇದು ಫಿಫ್ತ್ ಒನ್ನು ನೋಡಿ, ಮಸಾಜ್ ಕ್ರೀಮ್ ಇದು. ನೋಡಿ, ಹಾಕ್ಕೊಂಡು ತೋರಿಸ್ತೀನಿ ಯಾವ ಥರ ಮಸಾಜ್ ಮಾಡಬೇಕು ಅಂತ. ಹಾಗೆ ಇದು ಮಾಸ್ಕ್ ಹಾಕ್ಕೊಂಡು 15 ನಿಮಿಷ ಇಲ್ಲ 10 ನಿಮಿಷ ಬಿಡಬೇಕು. ಇವಾಗ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ, ಈ ಥರ ಅಪ್ಲೈ ಮಾಡ್ಕೋಬೇಕು ಫುಲ್ ಕಾಲಿಗೆ. ಒಂದು 10 ನಿಮಿಷ ಆದರೂ ಬಿಡಬೇಕು ಇದನ್ನು. ನಾನು ವಿಡಿಯೋ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ, ಒಬ್ಬಳೇ ಮಾಡ್ತಿರೋದು, ಹಾಗಾಗಿ ಜಾಸ್ತಿ ಆದರೆ 1 ಅವರ್ 2 ಅವರ್ 1 ಅವರ್ ಬೇಕೇ ಬೇಕು ಇದು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡೋಕ್ಕೆ. ಹಾಗೆ ನಾನು ಬೇಗ ಬೇಗ ತೋರಿಸ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ಈ ಥರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು 10ರಿಂದ 15 ನಿಮಿಷ ಬಿಡಬೇಕು. ಹಾಗಾಗಿ ಇದು ರಾಗ ಪ್ರಾಡಕ್ಟು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಥರ ವಿಡಿಯೋನ ಮತ್ತೆ ಮತ್ತೆ ನಾನು ಹಾಕ್ತಾ ಇರ್ತೀನಿ. ಹಾಗೆಯೇ ನಮ್ಮ ವಿಡಿಯೋನ ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಸಿಕ್ಸ್ತ್ ಒನ್ ಇದು ಮಸಾಜ್ ಕ್ರೀಮು. ನೋಡಿ, ಇದನ್ನು ಹಾಕ್ಕೊಂಡು ಇವಾಗ ಎರಡು ಕಾಲಿಗೆ ಮಸಾಜ್ ಮಾಡ್ಕೊಂಡು ತೋರಿಸ್ತೀನಿ ಬನ್ನಿ.
ನೋಡಿ, ಮಸಾಜ್ ಕ್ರೀಮ್ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಸಾಜ್ ಮಾಡ್ಕೋಬೇಕು ಕಾಲಿಗೆಲ್ಲ. ಇಲ್ಲಿ ನೋಡಿ, ಇದು ಲಾಸ್ಟ್ ಸ್ಟೆಪ್ಪು. ಎಲ್ಲರೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲಾಸ್ಟಿಗೆ ನೇಲ್ ಪಾಲಿಶ್ ಹಾಕ್ಕೊಂಡು ತೋರಿಸ್ತೀನಿ ಯಾವ ಥರ ಚೆನ್ನಾಗಿ ಬಂದಿದೆ ಕಾಲು ಅಂತ. ನೋಡಿ, ಒಂಚೂರು ಎಲ್ಲ ಕ್ರ್ಯಾಕ್ ಆಗಿದ್ವು, ಎಲ್ಲ ನೀಟಾಗಿದೆ. ಮನೇಲೇ ನಾವೆಷ್ಟು ನೀಟಾಗಿ ಇಟ್ಕೋಬೋದು ಅಂತ ಇದೇ ಉದಾಹರಣೆ. ನೋಡಿ, ಪಾರ್ಲರಿಗೆ ಹೋದರೆ ಎಷ್ಟೆಲ್ಲ ದುಡ್ಡು ಖರ್ಚಾಗುತ್ತಲ್ವ, ಹಾಗೆ ನಾವು ಮನೇಲೇ ಇದ್ಕೊಂಡು ಇವೆಲ್ಲ ಮಾಡ್ಕೋಬೋದಲ್ವ ಹೌಸ್ ವೈಫ್ಗಳಿದ್ದರೆ. ನೋಡಿ ಎಷ್ಟು ಯೂಸ್ ಆಗುತ್ತೆ. ನೋಡಿ, ಆರೋಗ್ಯಕರವಾದ ಕಾಲುಗಳು ಚೆನ್ನಾಗಿ ಕಾಣಿಸ್ತವೆ. ಹಾಗೆಯೇ ಎಲ್ಲರೂ ಮನೆಯಲ್ಲೇ ಮಾಡ್ಕೊಳ್ಳಿ, ಸುಮ್ಮನೆ ಪಾರ್ಲರಿಗೆ ಹೋಗೋ ಬದಲು. ನಾವು ಪಾರ್ಲರಿಗೆ ಹೋಗುವಷ್ಟು ಇದಿಲ್ಲ ಅಂದರೆ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಬಾಯ್, ನೋಡೋಣ ಬನ್ನಿ ಫ್ರೆಂಡ್ಸ್. ನೆಕ್ಸ್ಟು ನೇಲ್ ಪಾಲಿಶ್ ಯಾವ ಥರ ಹಾಕ್ಕೊಂಡು ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಕ್ಲೀನ್ ಆಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೇಲ್. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಲ್ವಾ. ಹಾಗೆಯೇ ಕಾಲು ತುಂಬ ಕ್ರ್ಯಾಕ್ ಆಗಿದ್ದು ನನ್ನವು, ಇಷ್ಟೊಂದು ಕಮ್ಮಿ ಆಗಿದೆ. ಹಾಗೆಯೇ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಾನು ಬ್ಯೂಟಿಷಿಯನ್ ಬಗ್ಗೆ ಬ್ಯೂಟಿ ಟಿಪ್ಸ್ ಕೊಡ್ತಾ ಇರ್ತೀನಿ ಸ್ವಲ್ಪ. ಆವಾಗವಾಗ ಸ್ವಲ್ಪ ಒಂದು ಒಳ್ಳೆ ಒಳ್ಳೆ ಬ್ಯೂಟಿ ಟಿಪ್ಸ್ ಕೊಡ್ತಾ ಇರ್ತೀನಿ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ. ಹಾಗೆಯೇ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಏನಾದರೂ ಹೊಸದಾಗಿ ಟ್ರೈ ಮಾಡಿ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? Bye friends.